ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತೊಂದು ಸೂಪರಾಗಿ ಆಗುವಂಥ chooda ಮಾಡೋಣ. ಇದು chooda ನಾರ್ಮಲಾಗಿ ಎಲ್ಲ ಅವಲಕ್ಕಿ ಪುರಿಲಿ ಮಾಡ್ತೀವಿ. ಇವತ್ತು ಬೆಂಗಳೂರಲ್ಲಿ ಬೆಂಗಳೂರಿಗೆ ಬಂದಿದ್ದೆ ನಾನು. ಬೆಂಗಳೂರಲ್ಲಿ ನಮ್ಮ ಅಕ್ಕ ಈ ಪುರಿ ತಂದಿದ್ಲು, ಎಷ್ಟು ಗರ್ಗರಿಯಾಗಿತ್ತು ಅಂತ. ಇದು ಯಾವ ಪುರಿ ಅಂತ ಆಮೇಲೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಿಗೆ ತಿನ್ನೋಕ್ಕಂತೂ ಹಾಗೆ ಚೆನ್ನಾಗಿದೆ, ಅಷ್ಟೇ ಆರೋಗ್ಯಕರವಾದ ಪುರಿ ಅಂತಲೇ ಹೇಳ್ಬೋದು. ಇದನ್ನು ಅವಲಕ್ಕಿ ಅಂತಲೂ ಕರೀತಾರೆ, ನಾನು ಪುರಿ ಅಂತ ಕರೆದೆ. ನೋಡಿ ಇದು ಅವಲಕ್ಕಿ, ಇದು ಯಾವುದರ ಅವಲಕ್ಕಿ ಅಂತ ಕೊನೆಯಲ್ಲಿ ಹೇಳ್ತೀನಿ. ಈಗ ನೋಡಿ ಒಂದು ಬಾಣಲೆ ಇಡೋಣ, ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡೋಣ. ಒಳ್ಳೆ ಒಗ್ಗರಣೆ ಮಾಡಿ ಅದೇ ಅಷ್ಟು ಗರ್ಗರಿಯಾಗಿದೆ, ಅದಕ್ಕೆ ಇನ್ನೇನೂ ಬೇಕಾಗಿಲ್ಲ. ಅವಲಕ್ಕಿ ತುಂಬ ಚೆನ್ನಾಗಿದೆ. ಈಗ ಬಾಣಲೆ ಇಟ್ಬಿಟ್ಟು ಒಂದು ಎಂಟು ಹತ್ತು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂದಿದ ತಕ್ಷಣ ನೋಡಿ ಇಷ್ಟು ಇಂಗ್ರೀಡಿಯೆಂಟ್ ಇಟ್ಕೊಂಡು ಘಮ ಘಮ ಅಂತ ಒಗ್ಗರಣೆ ಹಾಕಿದ್ರೆ ಎಲ್ಲಾದರೂ ಊರ್ಗೀರ್ಗೆ ಹೋಗಬೇಕು, ಟ್ರೈನಲ್ಲಿ ಹೋಗಬೇಕು, ಎಲ್ಲರೂ ಹೋಗಬೇಕು ಅಂದರೆ ತಿನ್ನೋಕೆ ಮಾತ್ರ ಸಕ್ಕತ್ತಾಗಿರುತ್ತೆ. ಕಡಲೆಕಾಯಿ ಬೀಜ ಧಾರಾಳವಾಗಿ ಹಾಕೋಣ. ನೋಡಿ ಚೆನ್ನಾಗಿ ಕಡಲೆಕಾಯಿ ಬೀಜ ಒಂದು ಎರಡು ಮೂರು ಪಟ ಪಟ ಅನ್ನೋಕ್ಕೆ ಶುರು ಮಾಡಲಿ. ಆವಾಗ ಬಾಕಿ ಎಲ್ಲನೂ ಏನೇನು ಹೆಚ್ಚಿಟ್ಕೊಂಡಿದ್ವಿ ಅದನ್ನೆಲ್ಲ ಹಾಕೋದು ತೋರಿಸ್ತೀನಿ. ಭಾಳ ಬೇಗ ಮಾಡುವಂಥದ್ದು. ಅವಲಕ್ಕಿ ಆದರೆ ಇದೆಲ್ಲ ಬಿಸಿಲಲ್ಲಿಟ್ಟು ಎಲ್ಲ ಮಾಡಬೇಕು. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಈ ಪುರಿ. ಯಾವ ಪುರಿ ಅಂತ ನಂತರ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಖುಷಿ ಪಡ್ತೀರಾ ನೀವು. ಈ ಥರನೂ ಪುರಿ ಸಿಗುತ್ತಾ ಅಂತ ನೋಡ್ತೀರಾ. ನೋಡಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಧಾರಾಳವಾಗಿ ಕೊಬ್ಬರಿ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಇಲ್ಲ ಅಳತೆ ನಾನು ಏನೂ ಹೇಳ್ತಾ ಇಲ್ಲ. ನೋಡಿ ಕೊಬ್ಬರಿ ಹಾಕಿ ತೆಳ್ಳಗೆ ಹೆಚ್ಚಿರೋದ್ರಿಂದ ಸ್ವಲ್ಪ ಕೆಂಪಾಗಬೇಕು ಕೊಬ್ಬರಿ. ಇದರಲ್ಲಿ ಕೆಂಪಾದರೆ ಅದ್ರ ಘಮ, ಅದ್ರ ರುಚಿ. ಈಗ ಒಂದು ಸ್ವಲ್ಪ ಅರಶಿನ ಹಾಕೋಣ. ಸಿಂಪಲ್ ಒಗ್ಗರಣೆ ಆದರೆ ಸೊ ರುಚಿ ಮಾತ್ರ ಸೂಪರು. ನೋಡಿ ಅರಶಿನ ಹಾಕೋ ತೋರಿಸ್ತಾ ಇದ್ದೀನಿ. ಇನ್ನೊಂಚೂರು ಬೇಕು ಅನ್ನಿಸ್ತು, ಅರಶಿನ ಹಾಕಿದ್ದೀವಿ. ತುಂಬಾ ಚೆನ್ನಾಗಾಗುತ್ತೆ, ಮಾಡಿ ನೋಡಿ ಸ್ನೇಹಿತರೆ. ಅರಶಿನ ಹಾಕಾಯಿತು. ಈಗ ಎರಡು ಕ್ಲಿಪ್ಪಿಂಗ್ ಬಂದಿದೆ, ನೋ ಪ್ರಾಬ್ಲಮ್, ಇರಲಿ. ಈಗ ಒಣ ಮೆಣಸಿನ್ಕಾಯಿ ಹಾಕೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ಬ್ಯಾಡಗಿ ಮೆಣಸಿನ್ಕಾಯಿ ಗರಿ ಗರಿಯಾಗಿ ಆಗಬೇಕು. ಎಲ್ಲ ಸಿಮ್ಮಲ್ಲಿ ಮಾಡೋಣ. ಕಡಲೆಕಾಯಿ ಬೀಜ ಹುರಿಯೋವರೆಗೂ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಕಡಲೆಕಾಯಿ ಬೀಜ ಹುರಿದಾದ್ಮೇಲೆ ಆ ಬಾಣಲಿ ಬಿಸಿ ತುಂಬ ಇರುತ್ತೆ. ನೋಡಿ ಕರ್ಬೇವಿನ ಸೊಪ್ಪು ಹಾಕೋಣ. ನಿಮ್ಗೆ ಇಲ್ಲಿ ಏನೇನು ಬೇಕೋ ಎಲ್ಲ ಹಾಕ್ಕೋಬೋದು. ಮಾಮೂಲಿ ಒಗ್ಗರಣೆ ಅವಲಕ್ಕಿ ಮಾಡ್ತೀರಲ್ಲ, ಅಂದರೆ ಕರ್ದಿದ್ದು ಅದಕ್ಕೆ ಏನೇನು ಹಾಕ್ತಿರೋ ಅದನ್ನೆಲ್ಲ ಇಲ್ಲಿ ಹಾಕ್ಕೋಬೋದು. ನಾನು ಸಿಂಪಲ್ಲಾಗಿ ಇವತ್ತು ಇಷ್ಟೇ ಮಾಡಿರೋದು. ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಅದು ಯಾವ ಪುರಿ ಅಂತ ನಾನು ಹೇಳ್ತೀನಿ ಮಧ್ಯದಲ್ಲಿ. ನೋಡಿ ದ್ರಾಕ್ಷಿ, ಸ್ವಲ್ಪ ದ್ರಾಕ್ಷಿ ಹಾಕೋಣ. ಒಂದು ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತಲ್ವ ಯಾವುದೇ ಚೂಡಾನಲ್ಲೂ. ಸ್ವಲ್ಪ ದ್ರಾಕ್ಷಿ ಹಾಕೋಣ, ಹಿಂಗೆ ಹಾಕೋಣ. ಹಿಂಗೆ ಜಾಗದಲ್ಲಿ ಕೆಲವರು ಬೆಳ್ಳುಳ್ಳಿ ಹಾಕ್ಕೋತಾರೆ, ಹಾಕ್ಕೊಳ್ಳೋರು ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಅದು ನಿಮ್ಮ ರುಚಿಗೆ ಅನುಸಾರವಾಗಿ. ಈಗ ಹುರ್ಗಡ್ಲೆ ಹಾಕೋಣ. ಈಗ ಬಾಣಲೆ ಆಫ್ ಮಾ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ, ಯಾಕೆ ಅಂದರೆ ತುಂಬ ಬಿಸಿ ಇದೆ, ಇಷ್ಟರಲ್ಲೇ ಎಲ್ಲ ಆಗುತ್ತೆ. ಈಗ ಸ್ವಲ್ಪ ಚಿಲ್ಲಿ ಪುಡಿ ಹಾಕೋಣ, ಯಾಕೆಂದರೆ ಖಾರ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪುಡಿ ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಎಲ್ಲನೂ ಮಿಕ್ಸ್ ಮಾಡೋಣ.
ಬಾಣಲೆ ತುಂಬ ಬಿಸಿ ಇದೆ, ತುಂಬ ದಪ್ಪ ಇದೆ ಬಾಣಲೆ. ಸೊ ಆ ಬಿಸಿ ಆರಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆನೇ ಬೇಕು. ಸೊ ಹಾಗಾಗಿ ಹುರ್ಗಡ್ಲೆ ಎಲ್ಲ ಅದೇ ಬಿಸಿನಲ್ಲೇ ಗರ್ಗರಿಯಾಗುತ್ತೆ. ನೀವು ನಿಮ್ಮನೆ ಬಾಣಲೆಯಲ್ಲಿ ಯಾವ ಥರ ಇದೆಯೋ ಅದನ್ನು ನೋಡ್ಕೊಂಡು ಖಂಡಿತ ಮಾಡ್ಕೊಳ್ಳಿ. ಕೊಬ್ಬರಿ ಅಂತೂ ಹದವಾಗಿದೆ, ಅಷ್ಟೇ ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ಸೀದ್ ಹೋಗಿಲ್ಲ, ಆದರೆ ಸ್ವಲ್ಪ ಕೆಂಪಾಗಿದೆ, ಆದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಇದಕ್ಕೇನೆ ಉಪ್ಪು ಹಾಕ್ಬಿಡೋಣ. ಯಾಕೆಂದರೆ ನಾನು ತೋರಿಸ್ತಾ ಇರೋ ಅವಲಕ್ಕಿ ಏನಿದೆ ತುಂಬ ಪೇಪರ್ ಥರ ಇದೆ, ತುಂಬ ಗರ್ಗರಿಯಾಗಿದೆ. ಬಾಯಿಗೆ ಹಾಕಿದ ತಕ್ಷಣ ಹಾಗೆ ಮೆಲ್ಟ್ ಆಗೋಗುತ್ತೆ, ಆ ಥರ ಇದೆ. ಸೊ ಹಾಗಾಗಿ ಅದರಲ್ಲಿ ನಾವು ಜಾಸ್ತಿ ಕಲ್ಸೋಕ್ಕಾಗಲ್ಲ. ಸೊ ಇಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಎಲ್ಲನೂ ಹಾಕಿ ಸುಮ್ಮನೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ನೋಡಿ, ಈ ಪುರಿ ಯಾವುದು ಗೊತ್ತಾ, ಯಾವ ಅವಲಕ್ಕಿ ಗೊತ್ತಾ? ಇದು ragi ಅವಲಕ್ಕಿ ಅಂತ ಈಗ ಬೆಂಗಳೂರಲ್ಲಿ ಸಕ್ಕತ್ತಾಗಿ ಸಿಗ್ತಾ ಇದೆ ಎಲ್ಲ ಕಡೆ. ragi ಅವಲಕ್ಕಿಯಿಂದ ಮಾಡಿರೋಂಥ chooda ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ragi ಪುರಿ, ragi ಅವಲಕ್ಕಿ ಏನು ಬೇಕಾದ್ರೂ ಕರೀರಿ, ಎಲ್ಲೋ ಸಿಗ್ತಾ ಇದೆ ಈಗ ತುಂಬ. ಅಕ್ಕ ಬಾವ ಹೋಗಿ ತಂದಿದ್ರು, ಅದರಿಂದ ಇದನ್ನು ಮಾಡಿ ಇವತ್ತು ನಾವು ಊರಿಗೆ ಹೊರಟಿದ್ವಿ, ಅದರಿಂದ ಪ್ಯಾಕ್ ಮಾಡಿಕೊಂಡು ತಿನ್ನೋಕ್ಕೆ ತೊಗೊಂಡು ಹೋಗ್ತಾಯಿದ್ವಿ. ನೀವು ಈ ಥರ ಮಾಡಿ ತುಂಬ ಕ್ವಿಕ್ಕಾಗಿ ಸಖತ್ತಾಗಿ ತುಂಬ ಗರ್ಗರಿಯಾಗಿ ಆಗುವಂಥ ragi ಅವಲಕ್ಕಿ ಪುರಿದು chooda ರೆಡಿ ಆಯಿತು. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಬರಲಿ ಅಲ್ವಾ ಸ್ನೇಹಿತರೆ. Thank you so much. ನೋಡಿ, ನೋಡ್ತಾ ಇದ್ರೆ ತಿನ್ನಬೇಕು ಅಂತ ಅನ್ಸಲ್ವಾ? ಖಂಡಿತ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you. ಇವತ್ತೊಂದು ಸ್ವಲ್ಪ ವೀಡಿಯೋ ಶೇರ್ ಮಾಡೋದು ಲೇಟ್ ಆಯಿತು, ಯಾಕೆಂದರೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. ಬನ್ನಿ ಸ್ನೇಹಿತರೆ, ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಈ ವಿಡಿಯೋ ಅಷ್ಟು ಚೆನ್ನಾಗಿ ಎಡಿಟ್ ಮಾಡೋಕ್ಕಾಗಿಲ್ಲ ನನಗೆ. ಆದಂಗೆ ಮಾಡಿಬಿಟ್ಟು ಟೈಮ್ ಕನ್ಸ್ಟ್ರೆಂಟ್ ಇರೋದ್ರಿಂದ ಆದಂಗೆ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಲ್ಲಿವರೆಗೂ thank you so much. ಇಷ್ಟ ಆಯಿತು ಅನ್ಕೋತೀನಿ. Thank you. Next ರೆಸಿಪಿಲಿ ಸಿಗ್ತೀನಿ. ಬಾಯ್ ಬಾಯ್.